ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತವು ವೈವಿಧ್ಯತೆ ಮತ್ತು ಅದ್ಭುತಗಳ ದೇಶ. ಇಲ್ಲಿನ ಧಾರ್ಮಿಕ ಪದ್ಧತಿಗಳು ಮತ್ತು ಸಂಪ್ರದಾಯಗಳು ಯಾವಾಗಲೂ ಚರ್ಚೆಯ ವಿಷಯವಾಗ್ತವೆ. ಭಾರತವು ಸಾಂಸ್ಕೃತಿಕವಾಗಿ ಶ್ರೀಮಂತ ದೇಶವಾಗಿರೋದ್ರಿಂದ ಇದು ಹೇರಳವಾದ ಧಾರ್ಮಿಕ ಸ್ಥಳಗಳನ್ನು ಹೊಂದಿದೆ. ನಾವು ಆಳವಾಗಿ ನೋಡಿದರೆ ಹೆಚ್ಚಿನ ಭಾರತೀಯ ದೇವಾಲಯಗಳು ಯಾವುದೋ ರೂಪದಲ್ಲಿ ಪೌರಾಣಿಕ ಕಾಲಕ್ಕೆ ಸಂಬಂಧಿಸಿದ್ದಾಗಿವೆ. ಈ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡೋದು ನಮ್ಮ ನಂಬಿಕೆಯನ್ನು ಬಲಪಡಿಸುತ್ತೆ, ಜೊತೆಗೆ ಪ್ರಾಚೀನ ಭಾರತದ ಇತಿಹಾಸವನ್ನ ಬಹಿರಂಗಪಡಿಸುತ್ತೆ. ಅದು ಉತ್ತರ ಅಥವಾ ದಕ್ಷಿಣ ಭಾರತವೇ ಇರಲಿ, ಎಲ್ಲ ದಿಕ್ಕುಗಳಲ್ಲಿಯೂ ನಮ್ಮ ಸಂಸ್ಕೃತಿಯೊಂದಿಗೆ ನಂಬಿಕೆಯ ಎಳೆ ಎಲ್ಲೆಲ್ಲೋ ಹರಡಿಕೊಂಡಿದೆ. ಇಂದು ಈ ವಿಶೇಷ ಸಂಚಿಕೆಯಲ್ಲಿ ನಾವು ದಕ್ಷಿಣ ಭಾರತದಲ್ಲಿ ಒಂದು ಗುಹೆಯಲ್ಲಿ ಬಚ್ಚಿಟ್ಟಿದ್ದ ದೇಗುಲದ ಬಗ್ಗೆ ಹೇಳಲಿದ್ದೇವೆ. ದಕ್ಷಿಣ ಭಾರತದಲ್ಲಿ ಒಂದು ಗುಹೆಯಲ್ಲಿ ಬಚ್ಚಿಟ್ಟಿದ್ದ ದೇಗುಲದ ಬಗ್ಗೆ ನೋಡೋಣ. ಅಷ್ಟಕ್ಕೂ ಆ ಬೃಹತ್ ಬಂಡೆಯಲ್ಲಿ ಆ ಶಿವಲಿಂಗ ಯಾಕೆ ಮುಚ್ಚಿಟ್ಟಿದ್ರು? ಅಲ್ಲಿಯ 40 ಎಕರೆಯಲ್ಲಿ ಬೃಹತ್ ಕೋಟೆ ಕಟ್ಟಿದ್ದ ರಾಜನಿಗೂ ಅಲ್ಲಿನ ಕಲ್ಲು ಬಂಡೆಯ ಒಳಗೆ ದೇಗುಲವೊಂದು ಇರೋದು ಗೊತ್ತೇ ಆಗಲಿಲ್ವಾ? ಅಲ್ಲಿ ಒಂದು ಶಿವಲಿಂಗ ಇದೆ ಅಂತ ಸ್ಥಳೀಯರಿಗೆ ಗೊತ್ತಾಗಿದ್ದು ಹೇಗೆ ಅಂತ ಇವತ್ತಿನ ಸಂಚಿಕೆಯಲ್ಲಿ ತಿಳಿತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇಂದಿಗೂ ನಿಗೂಢ ವಿಸ್ಮಯದಂತೆ ಗೋಚರವಾಗುವ ಈ ಕೋಟೆಯ ಹೆಸರು ತಿರುಮಯಂ ಕೋಟೆ. ಇದು ತಮಿಳುನಾಡಿನ ಪುದುಕೋಟೈ ಜಿಲ್ಲೆಯ ಪುದುಕೋಟೈ ಕಾರೈಕುಡಿ ಹೆದ್ದಾರಿಯಲ್ಲಿ ತಿರುಮಯಂ ಬಳಿ ಇರುವ 40 ಎಕರೆ ವಿಸ್ತಾರವಾದ ಕೋಟೆ. ಇದನ್ನ 1687ರಲ್ಲಿ ರಾಜ ವಿಜಯ ರಘುನಾಥ ಸೇತುಪತಿ ನಿರ್ಮಿಸಿದ ಅಂತ ಹೇಳ್ತಾರೆ. ನಂತರ ಈ ಕೋಟೆಯನ್ನ ಅವನ ಸೋದರ ಮಾವ ರಘುನಾಥರಾಯ ತೊಂಡೈಮಾನಿಗೆ ಕೊಡಲಾಯಿತು. 2012ರಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯು ಕೋಟೆಯನ್ನ ಸಂಪೂರ್ಣವಾಗಿ ದುರಸ್ತಿ ಮಾಡಿ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುತ್ತೆ. ಮೊದಲಿಗೆ 7 ಸುತ್ತಿನ ಭಾರೀ ಭದ್ರಕೋಟೆಯಾಗಿತ್ತು. ಆದರೆ ಈಗ ಇಲ್ಲಿ ಕೇವಲ 4 ಸುತ್ತುಗಳು ಮಾತ್ರ ಉಳಿದುಕೊಂಡಿವೆ. ಈ ಕೋಟೆಯನ್ನ ರಚಿಸಲು ಸಣ್ಣ ಕಲ್ಲುಗಳು ಮತ್ತು ಇಟ್ಟಿಗೆಗಳನ್ನು ಬಳಸಲಾಗಿದೆ. ಇನ್ನು ಈ ತಿರುಮಯಂ ಪದ ತಿರು ಮತ್ತು ಮೇಯಂ ಎಂಬ ಪದದಿಂದ ಬಂದಿದೆ. ತಮಿಳಿನಲ್ಲಿ ಇದರರ್ಥ ಸತ್ಯದ ಸ್ಥಳ ಅಂತ. ಈ ಸತ್ಯ ಕ್ಷೇತ್ರದಲ್ಲಿ 2 ದೇವತೆಗಳಿವೆ. ಸತ್ಯಗಿರೀಶ್ವರನಾಗಿ ಶಿವ ಮತ್ತು ಸತ್ಯಮೂರ್ತಿಯಾಗಿ ವಿಷ್ಣು ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಮುಖ್ಯ ದೇಗುಲ ಅಂದ್ರೆ ಸತ್ಯಮೂರ್ತಿ ಪೆರುಮಾಳ್ ದೇಗುಲ. ಇದನ್ನ ಇಲ್ಲಿನ ಮೂಲ ದೇವಾಲಯ ಅಂತ ಕರೀತಾರೆ. ಇದನ್ನ ಕ್ರಿಸ್ತಶಕ 13ನೇ ಅಥವಾ 14ನೇ ಶತಮಾನದ ಪಾಂಡ್ಯರ ಅವಧಿಯಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳಲಾಗುತ್ತೆ.
ದೇಗುಲದ ಮಂಟಪವನ್ನ ಪ್ರವೇಶಿಸುತ್ತಿದ್ದಂತೆ ಶಿಲ್ಪಗಳನ್ನು ಹೊಂದಿರುವ ಎತ್ತರದ ಕಂಬಗಳು ಕಾಣಿಸ್ತವೆ. ಇದು ನಾಯಕರ ಕಾಲ ಅಂದ್ರೆ 16ನೇ ಶತಮಾನಕ್ಕೆ ಸೇರಿವೆ ಅಂತ ಹೇಳಲಾಗತ್ತೆ. ಇಲ್ಲಿರುವ ನೈಸರ್ಗಿಕ ಗುಹೆಯನ್ನ ವಿಸ್ತರಿಸಿ ಅದರಲ್ಲಿ ಹೆಚ್ಚುವರಿ ಕಂಬಗಳನ್ನು ಅಳವಡಿಸಿ ಈ ದೇಗುಲವನ್ನ ನಿರ್ಮಿಸಲಾಗಿದೆ. ಈ ಗುಹೆ ದೇವಾಲಯವನ್ನ ಸತ್ಯಗಿರಿ ಬೆಟ್ಟದ ದಕ್ಷಿಣ ಅಭಿಮುಖವಾಗಿ ಕೆತ್ತಲಾಗಿದೆ. ಇಲ್ಲಿ ಸುಮಾರು 22 ಅಡಿ ಉದ್ದದ ಅನಂತಶಯದಲ್ಲಿರುವ ವಿಷ್ಣುವಿನ ವಿಗ್ರಹ ಇದೆ. ಸತ್ಯಮೂರ್ತಿ ದೇವಾಲಯವು ಅತ್ಯಂತ ಪೂಜಿತವಾದ ದೇವಾಲಯ. ಸ್ಥಳೀಯ ವೈಷ್ಣವರು ಶ್ರೀರಂಗಂನಲ್ಲಿರುವ ದೇವಾಲಯದ ನಂತರ ಎರಡನೇ ಅತಿ ಹೆಚ್ಚು ಸಾತ್ವಿಕ ಹೊಂದಿರುವ ದೇಗುಲವಿದು ಅಂತ ನಂಬುತ್ತಾರೆ. ಶ್ರೀರಂಗಂನಲ್ಲಿರುವ ದೇವಾಲಯ ಅತ್ಯಂತ ಪುರಾತನವಾಗಿದ್ದು ಅದನ್ನ ಆದಿರಂಗಂ ಅಂದ್ರೆ ಮೂಲರಂಗ ಅಂತ ಕರೀತಾರೆ. ಇನ್ನೊಂದು ದೇಗುಲ ಅಂದ್ರೆ ಅದು ಸತ್ಯಗಿರೀಶ್ವರ ಗುಹೆ ದೇವಾಲಯ. ಈ ದೇವಾಲಯವನ್ನ ಸತ್ಯಗಿರಿ ಬೆಟ್ಟದ ದಕ್ಷಿಣ ಮುಂಭಾಗದಲ್ಲಿ ಅಂದ್ರೆ ವಿಷ್ಣು ದೇಗುಲದ ಪಶ್ಚಿಮಕ್ಕೆ ನಿರ್ಮಿಸಲಾಗಿದೆ. ಈ ದೇಗುಲದ ವಾಸ್ತುಶಿಲ್ಪದ ಪ್ರಕಾರ ಈ ದೇಗುಲವನ್ನ ಕುಡುಮಿಯಾಮಲೈ ಮತ್ತು ತಿರುಕೋಕರ್ಣಂ ಗುಹೆ ದೇಗುಲಗಳಂತೆ 7ನೇ ಶತಮಾನದಲ್ಲಿ ನಿರ್ಮಿಸಿರಬಹುದು ಅಂತ ಅಂದಾಜಿಸಲಾಗಿದೆ. ಮುಂಭಾಗದ ಗೋಪುರವು ಆಧುನಿಕವಾಗಿದೆ, ಆದರೆ ಇದು ಪಾಂಡ್ಯರ ಅವಧಿಯ ರಚನೆಯಂತೆಯೇ ಕಂಡುಬರುತ್ತೆ. ಗೋಪುರದ ನಂತರ ತಕ್ಷಣವೇ ಎಡಕ್ಕೆ ಗಣೇಶನ ಗುಡಿ ಇದೆ. ಇದರ ಮುಂಭಾಗದಲ್ಲಿ ಅರ್ಧ ಮಂಡಪಂ ಇದೆ. ಇದರ ಹಿಂದೆ ದೇವಸ್ಥಾನದ ಪುಷ್ಕರಣಿಗೆ ತೆರಳಲು ದಾರಿ ಇದೆ. ಗರ್ಭಗೃಹದ ಪ್ರವೇಶದ್ವಾರದ ಪಕ್ಕದಲ್ಲಿ ದ್ವಾರಪಾಲಕರ ಉಬ್ಬು ಶಿಲ್ಪಗಳಿವೆ. ಅವು ಭಾವಚಿತ್ರದ ಶಿಲ್ಪಗಳಾಗಿ ಕಂಡುಬರ್ತವೆ. ಇನ್ನು ಗರ್ಭಗೃಹದ ಒಳಗೋಡೆಯಲ್ಲಿ ಸೊಗಸಾದ ಮತ್ತು ಬೃಹತ್ ಲಿಂಗೋದ್ಭವದ ಚಿತ್ರವನ್ನ ಕೆತ್ತಲಾಗಿದೆ. ಲಿಂಗೋದ್ಭವದ ಮೂಲಕತೆ ನಮ್ಮೆಲ್ಲರಿಗೂ ತಿಳಿದೇ ಇದೆ. ವಾಯುಪುರಾಣ, ಬ್ರಹ್ಮಾಂಡ ಪುರಾಣ, ಲಿಂಗಪುರಾಣ, ಸ್ಕಂದ ಪುರಾಣ, ಶಿವಪುರಾಣ ಇತ್ಯಾದಿಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳೊಂದಿಗೆ ಲಿಂಗೋದ್ಭವದ ಕಥೆ ಜನಪ್ರಿಯವಾಗಿದೆ. ಅದರಂತೆ ಇಲ್ಲಿ ಶಿವನು ಕೂಡ ಲಿಂಗದಿಂದ ಉದ್ಭವವಾದಂತೆ ವಿಗ್ರಹ ಕೆತ್ತನೆ ಮಾಡಲಾಗಿದೆ. ಇನ್ನು ತಿರುಮಾಯಂ ಕೋಟೆ ಬೃಹತ್ ಕಲ್ಲಿನ ಬೆಟ್ಟದ ಮೇಲೆ ನಿರ್ಮಿಸಿರುವ ಈ ಕೋಟೆ ಒಟ್ಟು 40 ಎಕರೆಯಲ್ಲಿ ಹರಡಿಕೊಂಡಿದೆ. ಆದರೆ ಈ ಕೋಟೆಯಲ್ಲಿ ಒಂದು ರಹಸ್ಯ ಲಿಂಗವಿದ್ದು ಶತಮಾನಗಳವರೆಗೂ ಯಾರಿಗೂ ಗೊತ್ತೇ ಇರಲಿಲ್ಲ. ಇಲ್ಲಿನ ಒಂದು ಬೃಹತ್ ಬಂಡೆಗಲ್ಲಿನಲ್ಲಿ ಗುಹೆ ನಿರ್ಮಿಸಿ ಅದಕ್ಕೆ ಕಲ್ಲಿನಿಂದಲೇ ಒಂದು ಬಾಗಿಲು ರೀತಿ ಮಾಡಿ ಬಚ್ಚಿಡಲಾಗಿತ್ತು. ಆದರೆ ಅದೊಂದು ದಿನ ಸಿಡಿಲು ಬಡಿದ ಬಳಿಕ ಕಲ್ಲಿನ ಬಾಗಿಲು ಒಡೆದು ಬಿದ್ದು ಹೋಗಿ ಅಲ್ಲಿರುವ ಶಿವಲಿಂಗದ ದರ್ಶನವಾಯಿತು. ನೆಲಮಟ್ಟದಿಂದ 10 ಅಡಿ ಎತ್ತರದಲ್ಲಿ ನಿಂತಿರುವ ಮೊಟ್ಟೆಯ ಆಕಾರದ ದೈತ್ಯ ಬಂಡೆ ಇದು. ನಾವು ಅದನ್ನ ಮುಟ್ಟಲು ಕೂಡ ಸಾಧ್ಯವಿಲ್ಲ. ಈ ಬಂಡೆಯೊಳಗೆ ರಹಸ್ಯ ಕೋಣೆ ಅಡಗಿದೆ ಎಂದು ಕೆಲವು ಶತಮಾನಗಳವರೆಗೆ ಗೊತ್ತೇ ಆಗಿರಲಿಲ್ಲ. ಇದರ ಬಾಗಿಲು ಎಷ್ಟು ಚೆನ್ನಾಗಿ ಮಾಡಲ್ಪಟ್ಟಿದೆ ಅಂದ್ರೆ ಅದು ಕಲ್ಲಿನ ದ್ವಾರಕ್ಕೆ ಒಂದಿಂಚು ಸಂದು ಬಿಡದೆ ಸಂಪೂರ್ಣವಾಗಿ ಹೊಂದಿಕೊಳ್ಳುತ್ತೆ. ಹಲವು ವರ್ಷಗಳವರೆಗೆ ಯಾರೂ ಕೂಡ ಅದನ್ನ ಬಾಗಿಲು ಎಂದು ಗುರುತಿಸಲು ಸಾಧ್ಯವೇ ಆಗಲಿಲ್ಲ.
ಸದ್ಯ ಈ ಲಿಂಗ ದರ್ಶನ ಮಾಡಲು ಲೋಹದ ಏಣಿ ಹಾಕಿದ್ದಾರೆ. ಆದರೆ ಆ ಕಾಲದಲ್ಲಿ ಹೇಗೆ ಮೇಲಕ್ಕೆ ಏರುತ್ತಿದ್ದರು ಎಂಬುದು ಇವತ್ತಿಗೂ ನಿಗೂಢ. ಅಷ್ಟು ಎತ್ತರದಲ್ಲಿ ಕಲ್ಲಿನ ಬಂಡೆಯೊಳಗೆ ಈ ಕೋಣೆಯನ್ನ ಮೂಲತಃ ಯಾವಾಗ ರಚಿಸಲಾಗಿದೆ ಎಂಬುದು ಯಾರಿಗೂ ತಿಳಿದಿಲ್ಲ. ಈ ಕೋಣೆಯ ಮೂಲವನ್ನ ಸೂಚಿಸುವ ಯಾವುದೇ ಶಾಸನಗಳೂ ಇಲ್ಲ. ಅದರ ಒಳಗೆ ಒಂದೇ ಒಂದು ಶಿವಲಿಂಗವಿದೆ. ಈ ಲಿಂಗವು ತುಂಬಾ ಆಕರ್ಷಕವಾಗಿ ಕಾಣುತ್ತೆ. ಈ ಲಿಂಗವನ್ನ ಮಾಡಿಸಿ ಇಲ್ಲಿಗೆ ಹೊತ್ತು ತಂದು ಇಟ್ಟವರು ಯಾರು ಅಂತಾನೂ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಗಮನಿಸಿದಾಗ ಈ ಲಿಂಗವನ್ನ ತಳದ ಬಂಡೆಯಿಂದಲೇ ಕೆತ್ತಲಾಗಿದೆ. ಇದರರ್ಥ ಲಿಂಗವನ್ನ ನಿರ್ಮಿಸಲಾಗಿಲ್ಲ, ಬದಲಿಗೆ ಅದರ ಸುತ್ತಲಿನ ಬಂಡೆಗಳನ್ನ ಕೆತ್ತಿ ರಚಿಸಲಾಗಿದೆ. ಇದಲ್ಲದೆ ಇದರ ಒಳಗೆ ಮತ್ತೇನಾದರೂ ವಸ್ತುಗಳು ಇರಬಹುದಾ ಅಂತ ಕೆಲವರು ವಾದಿಸ್ತಾರೆ. ಯಾಕಂದ್ರೆ ಬರೀ ಲಿಂಗ ಮಾತ್ರ ಇಲ್ಲಿದ್ರೆ ಈ ಕೋಣೆಯನ್ನ ಶತಮಾನಗಳ ಕಾಲ ಮುಚ್ಚಿಡುವಂತಹ ಕಾರಣವಾದರೂ ಏನಿತ್ತು ಅಂತ ಪ್ರಶ್ನೆ ಮಾಡ್ತಾರೆ. ಪದ್ಮನಾಭ ಸ್ವಾಮಿ ದೇಗುಲದ ಕಮಾನಿನಂತೆ ಚಿನ್ನ ವಜ್ರ ವೈಡೂರ್ಯಗಳ ರಾಶಿಗಳು ಇರಬಹುದಾ ಅಂತ ಕೆಲವರು ತಲೆ ಕೆಡಿಸ್ಕೊಂಡಿದ್ದಾರೆ. ಇನ್ನು ಇದರ ರಚನೆ ನೋಡಿದ್ರೆ ಆ ಕಾಲದಲ್ಲಿ ನಮ್ಮಲ್ಲಿ ಅದೆಂತಹ ಸುಧಾರಿತ ತಂತ್ರಜ್ಞಾನ ಇದ್ದಿರಬಹುದಲ್ವಾ? ಯಾಕಂದ್ರೆ ಅತ್ಯಾಧುನಿಕ ತಂತ್ರಜ್ಞಾನವಿಲ್ಲದ ಹೊರತು ಇದು ಹೀಗೆ ಕೆತ್ತನೆ ಮಾಡಲು ಅಸಾಧ್ಯ ಎಂಬ ಪ್ರಶ್ನೆ ಮೂಡುತ್ತೆ. ಈ 40 ಎಕರೆಯ ಬೆಟ್ಟದಲ್ಲಿ ಇನ್ನೂ ಅನೇಕ ಕೋಣೆಗಳಿರಬಹುದು ಅಂತ ಇವತ್ತಿಗೂ ಕೆಲವರು ಭಾವಿಸಿದ್ದಾರೆ. ಯಾಕಂದ್ರೆ ಇದು ನೈಸರ್ಗಿಕ ಬಂಡೆ ಅಂತ ನಮಗೆ ಅನಿಸುತ್ತೆ. ಆದರೆ ಕಲ್ಲಿನ ಬಾಗಿಲಿನಿಂದ ಈ ಶಿವಲಿಂಗದ ಕೋಣೆ ಮುಚ್ಚಿಟ್ಟಿದ್ದು ನೋಡಿದ್ರೆ ಇಡೀ ಬಂಡೆಯಲ್ಲಿ ಅನೇಕ ಕೋಣೆಗಳಿರಬಹುದು ಅಂತ ಕೆಲವರು ವಾದಿಸ್ತಾರೆ. ಈ ಕೋಟೆ ನಿರ್ಮಾಣವಾದದ್ದು ಕೇವಲ 300 ವರ್ಷಗಳ ಹಿಂದೆ ಎಂದು ಜನ ಭಾವಿಸ್ತಾರೆ. ಆದರೆ ಇದು ಕೋಟೆ ನಿರ್ಮಿಸುವುದಕ್ಕಿಂತಲೂ ಹಿಂದಿನದು. ಈ ಬೆಟ್ಟವು ಪ್ರಾಚೀನ ಭಾರತೀಯ ಗ್ರಂಥದಲ್ಲಿ ಉಲ್ಲೇಖಿಸಲಾದ ಹಲವಾರು ದೇವಾಲಯಗಳನ್ನು ಕೂಡ ಹೊಂದಿದೆ. ಆದ್ದರಿಂದ ಇದು 1000 ವರ್ಷಗಳಿಗಿಂತಲೂ ಪ್ರಾಚೀನವಾದದ್ದು ಅನ್ನೋದು ಪುರಾತತ್ವ ಇಲಾಖೆಯ ವರದಿ. ಅದಲ್ಲದೆ ಕೋಟೆಯನ್ನ ನಿರ್ಮಿಸುವ ಶತಮಾನಗಳ ಮೊದಲು ಈ ಕೋಣೆಯನ್ನ ನಿರ್ಮಿಸಲಾಗಿದೆ ಅನ್ನೋದು ಇತಿಹಾಸದಿಂದ ಸ್ಪಷ್ಟವಾಗುತ್ತೆ. ಇದು ಅಂದಿನ ನಾಗರಿಕತೆಯು ಕ್ರೂರ ಮೃಗಗಳಿಂದ, ದರೋಡೆಕೋರರಿಂದ ಸುರಕ್ಷತೆ ಕಾಯ್ದುಕೊಳ್ಳಲು ಖಜಾನೆಯನ್ನಾಗಿ ಮಾರ್ಪಾಡಾಗಿಸಿದ್ದಿರಬಹುದು. ಯಾಕಂದ್ರೆ ಈ ಕಲ್ಲಿನ ರಹಸ್ಯ ಕೋಣೆಯ ಬಾಗಿಲು ಕೂಡ ಒಂದಷ್ಟು ಗುರುತು ಸಿಗದಂತೆ ಮುಚ್ಚಿದ್ದು ಗಮನಿಸಿದಾಗ ಇಲ್ಲಿ ಹೀಗೆ ಇನ್ನು ಅನೇಕ ಕೋಣೆಗಳು ರಹಸ್ಯ ಹೊತ್ತು ಮಲಗಿರುವುದು ತಳ್ಳಿ ಹಾಕುವಂತೆಯೂ ಇಲ್ಲ. ಒಂದು ವೇಳೆ ಮುಂದಕ್ಕೆ ಮುಂದಿನ ಪೀಳಿಗೆಗೆ ಆ ರಹಸ್ಯ ಬಾಗಿಲುಗಳು ಅಥವಾ ಈ ಮೊಟ್ಟೆಯಾಕಾರದ ಕಲ್ಲು ಬಂಡೆಯ ನಿಗೂಢತೆ ಬಯಲಾದ್ರೆ ಅದು ಕೂಡ ಭಾರತದ ಪೌರಾಣಿಕ ಇತಿಹಾಸಗಳಿಗೆ ಸಾಕ್ಷಿಯಂತಾಗತ್ತೆ. ಆದ್ರೆ ಇದು ಹೇಗೆ, ಯಾರು, ಯಾಕೆ ನಿರ್ಮಿಸಿದ್ರು, ಇದರ ನಿರ್ಮಾಣದ ಹಿಂದಿನ ಕಾರಣ ಈವರೆಗೂ ಯಾರಿಗೂ ತಿಳಿದಿಲ್ಲ. ಮುಂದೊಂದು ದಿನ ಹುದುಗಿರುವ ಈ ರಹಸ್ಯವು ಹೊರಕ್ಕೆ ಬಂದೇ ಬರುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಎಲ್ಲವನ್ನು ಉತ್ತರಿಸುವುದು ಕಾಲದ ಮಹಿಮೆ ಅಲ್ಲದೆ ಮತ್ತೇನೂ ಅಲ್ಲ. ಇದಿಷ್ಟು ತಿರುಮಯಂ ರಹಸ್ಯ ಶಿವಲಿಂಗದ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.